ಅನಾಥ ಮಕ್ಕಳ ಟೊಮೆಟೊ ಬೆಳೆ. ಒಂದೂರಿನಲ್ಲಿ ಲಲಿತಾ ಕವಿತಾ ಅನ್ನುವ ಇಬ್ರು ಹೆಣ್ಮಕ್ಳು ಇದ್ರು. ಲಲಿತಾ ಹಾಗೂ ಕವಿತಾ ಇಬ್ರು ಕೂಡ ಅಕ್ಕ ತಂಗಿಯರು. ಪಾಪ ಅನಾಥರು. ಒಂದು ಅಪಘಾತದಲ್ಲಿ ಅವರ ತಂದೆ ತಾಯಿ ಇಬ್ರು ತೀರ್ಕೊಂಡಿದ್ರು. ಲಲಿತಾ ಹಾಗೂ ಕವಿತಾ ಇಬ್ರು ಕೂಡ ವೆಂಕಟೇಶ್ವರ ಸ್ವಾಮಿಯ ಭಕ್ತೆಯರು. ಇಲ್ಲಿ ನೋಡು ಕವಿತಾ, ನಾನು ತಯಾರಾಗಿದ್ದೀನಿ, ನೀನು ಬೇಗ ಹೋಗಿ ತಯಾರಾಗಿ ಬಿಟ್ಟು ಬಾ. ನಾವು ಇವತ್ತು ಶನಿವಾರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು. ಅಕ್ಕ, ನಾನು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ತಯಾರಾಗಿದ್ದೀನಿ, ನಾವಿಬ್ರು ದೇವಸ್ಥಾನಕ್ಕೆ ಹೋಗ್ಬೇಕಷ್ಟೇ. ಪ್ರತಿ ಶನಿವಾರ ನಾವಿಬ್ರು ಖಂಡಿತ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು. ಜೀವಂತವಾಗಿದ್ದಾಗ ಅಪ್ಪ ಅಮ್ಮ ಇಬ್ರು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ರು ಅಲ್ವಾ? ಇವಾಗ ಅಪ್ಪ ಅಮ್ಮ ಇಬ್ರು ಇಲ್ಲ, ಆದ್ರಿಂದ ನಾವೇ ಬೆಳಗ್ಗೆ ಎದ್ದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು. ಹಾಗಂತ ಮಾತಾಡ್ಕೊಂಡು ಲಲಿತಾ ಹಾಗೂ ಕವಿತಾ ಇಬ್ರು ಅದೇ ಊರಿನಲ್ಲಿರುವ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಯ ಮುಂದ್ಗಡೆ ನಿಂತ್ಕೊಂಡು ಅವರಿಬ್ರು ಕೈ ಮುಗಿದ್ರು. ಆ ಇವತ್ತು ಸ್ವಾಮಿ ನೋಡಕ್ಕೆ ತುಂಬಾ ಅಂದವಾಗಿದ್ದಾರೆ ಅಲ್ವಾ? ಹೌದಕ್ಕ, ಇವತ್ತು ಶನಿವಾರ ಅಲ್ವಾ, ಅದಕ್ಕೆ ಪೂಜಾರಿ ಸ್ವಾಮಿಗೆ ರೇಷ್ಮೆ ವಸ್ತ್ರದಿಂದ ಅಲಂಕಾರ ಮಾಡಿದ್ದಾರೆ. ಅದ್ ಮಾತ್ರ ಅಲ್ಲ, ಇವತ್ತು ಸ್ವಾಮಿಗೆ ತುಂಬಾನೇ ಇಷ್ಟವಾದ ತುಳಸಿ ಹಾರನೂ ಹಾಕಿದ್ದಾರೆ ನೋಡು. ಅದಕ್ಕೆ ಸ್ವಾಮಿ ನೋಡಕ್ಕೆ ತುಂಬಾ ಅಂದವಾಗಿ ಕಾಣಿಸ್ತಾ ಇದ್ದಾರೆ. ಆವಾಗ ಆ ದೇವಸ್ಥಾನದ ಪೂಜಾರಿಯಾದ ರಾಘವಯ್ಯ ಮಕ್ಕಳಿಗೋಸ್ಕರ ಪ್ರಸಾದನ ತಗೊಂಡ್ ಬಂದು ಕೊಟ್ರು.
ಏನ್ ಮಕ್ಳೇ, ಪ್ರಸಾದ ಚೆನ್ನಾಗಿದೆಯಾ?
ಅಜ್ಜ, ಪ್ರಸಾದ ತುಂಬಾನು ಚೆನ್ನಾಗಿದೆ. ಅದು ಹೇಗೆ ಚೆನ್ನಾಗಿಲ್ದೆ ಹೋಗುತ್ತೆ ಹೇಳಿ? ಇದು ಸ್ವಾಮಿಗೆ ನಾವು ಇಟ್ಟಿರುವ ನೈವೇದ್ಯ ಅಲ್ವಾ, ಖಂಡಿತ ತುಂಬಾ ಚೆನ್ನಾಗಿರುತ್ತೆ.
ನೀವು ವಯಸ್ಸಲ್ಲಿ ತುಂಬಾ ಚಿಕ್ಕ ಮಕ್ಕಳಾಗಿದ್ರು ನಿಮಗೆ ತುಂಬಾ ಭಕ್ತಿ ಇದೆ. ನಿಮ್ಮಲ್ಲಿರುವ ಆ ಭಕ್ತಿನೇ ನಿಮ್ಮನ್ನ ಕಾಪಾಡುತ್ತೆ. ನಿಮ್ಮ ಅಮ್ಮನೂ ಪ್ರತಿದಿನ ಈ ರೀತಿ ದೇವಸ್ಥಾನಕ್ಕೆ ಬರ್ತಾ ಇದ್ರು, ಪ್ರತಿನಿತ್ಯ ಆ ದೇವ್ರನ್ನ ನೋಡ್ತಾ ಇದ್ರು. ಇವಾಗ ಅವರೇ ಆ ದೇವ್ರ ಹತ್ರ ಹೋಗ್ಬಿಟ್ರು.
ಹೌದು ಅಜ್ಜ, ಅಮ್ಮ ಆ ಸ್ವಾಮಿಯ ಜೊತೆನೇ ಹೋಗಿರ್ಬೇಕು.
ಅದೆಲ್ಲ ಸರಿ, ನೀವಿಬ್ರು ಊಟಕ್ಕೆ ಏನ್ ಮಾಡ್ತಾ ಇದ್ದೀರಾ?
ನಮಗೆ ಅಡಿಗೆ ಮಾಡಕ್ಕೆ ಬರಲ್ವಲ್ಲ ಅಜ್ಜ, ಹಾಗಿರುವಾಗ ನಾವು ಹೇಗೆ ಅಡಿಗೆ ಮಾಡಿ ಊಟ ಮಾಡೋದು? ಊರಿನಲ್ಲಿರೋರು ಯಾರಾದ್ರೂ ನಮಗೆ ಆಹಾರ ತಗೊಂಡ್ ಬಂದು ಕೊಡ್ತಾರೆ. ಇಷ್ಟು ದಿನ ಅವ್ರು ಕೊಟ್ಟ ಆಹಾರನ ತಿಂದು ನಾವು ನಮ್ಮ ಜೀವನಾನ ಬಾಳ್ತಾ ಇದ್ದೀವಿ.
ಇಷ್ಟು ಚಿಕ್ಕ ವಯಸ್ಸಲ್ಲಿ ಎಷ್ಟು ದೊಡ್ಡ ಕಷ್ಟ ಬಂದಿದೆ ನಿಮಗೆ. ಇಲ್ಲಿ ನೋಡ್ ಮಕ್ಳೇ, ನೀವಿಬ್ರು ಚೆನ್ನಾಗಿ ಓದ್ಕೊಳ್ಬೇಕು. ಆ ಓದು ಮಾತ್ರ ನಿಮ್ಮ ಜೀವನನ ಬದಲಾಯಿಸುತ್ತೆ.
ಊಟ ಮಾಡ್ಕೊಳ್ಳೋಕ್ಕೆ ನಮ್ಮ ಹತ್ರ ಹಣ ಇಲ್ಲ ಅಜ್ಜ, ಹಾಗಿರುವಾಗ ನಾವಿಬ್ರು ಹೇಗೆ ಓದ್ಕೊಳ್ಳೋದು ಹೇಳಿ? ಅದಕ್ಕೆ ಯಾರಾದ್ರೂ ಕೂಡ ಆಹಾರ ತಿಂತಾ ಇದ್ದೀವಿ. ಅಪ್ಪ ಅಮ್ಮ ಜೀವಂತವಾಗಿದ್ದಿದ್ರೆ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಿದ್ರು.
ಇಲ್ಲಿ ನೋಡಿ ಮಕ್ಳೇ, ಯಾರೋ ಒಬ್ರು ನಮಗೆ ಆಹಾರ ಕೊಡ್ತಾ ಇದ್ದಾರೆ ಅಂತ ನಾವು ಏನೂ ಮಾಡದೆ ಸುಮ್ಮನೆ ಇದ್ರೆ ಅದು ಒಳ್ಳೇದಲ್ಲ. ನಾವು ಕಷ್ಟಪಟ್ಟು ದುಡಿಬೇಕು, ಕಷ್ಟಪಟ್ಟು ದುಡ್ದು ಹಣ ಸಂಪಾದನೆ ಮಾಡಬೇಕು. ನನಗೆ ವಯಸ್ಸಾಗಿದೆ, ನನ್ನಿಂದ ನಿಮಗೆ ಯಾವುದೇ ಸಹಾಯನೂ ಮಾಡೋಕ್ಕಾಗಲ್ಲ. ನೀವಿಬ್ರು ಕಷ್ಟಪಟ್ಟು ದುಡ್ದು ಹಣ ಸಂಪಾದನೆ ಮಾಡಿ ಆ ಹಣದಲ್ಲಿ ಚೆನ್ನಾಗಿ ಓದ್ಕೊಳ್ಳಿ, ಆವಾಗಲೇ ನಿಮ್ಮ ಜೀವನ ಚೆನ್ನಾಗಿರೋದು.
ಹಾಗಂತ ರಾಘವಯ್ಯ ಮಕ್ಕಳು ಇಬ್ರ ಹತ್ರನೂ ಹೇಳಿದ್ರು. ಕವಿತಾ ಹಾಗೂ ಲಲಿತಾಳಿಗೂ ಕೂಡ ಓದ್ಬೇಕು ಅನ್ನುವ ಆಸೆ ಇತ್ತು. ಆದ್ರೆ ಅವ್ರಿಗೆ ತಂದೆ ತಾಯಿನೂ ಇಲ್ಲ, ಅವರನ್ನ ಓದ್ಸೋರು ಇಲ್ಲ. ಅದಕ್ಕೆ ಅವರಿಬ್ರು ಸುಮ್ಮನೆ ಇದ್ರು. ಮಕ್ಕಳು ದೇವಸ್ಥಾನದಿಂದ ಹೋದ್ಮೇಲೆ ರಾಘವಯ್ಯ ಸ್ವಾಮಿಯ ಹತ್ತಿರ ಹೋಗಿ,
ಸ್ವಾಮಿ, ಈ ಮಕ್ಕಳನ್ನ ನೋಡಿದ್ರೆ ನನಗೆ ತುಂಬಾ ಕಷ್ಟ ಆಗ್ತಾ ಇದೆ. ಪಾಪ ಅವರಿಬ್ರು ತುಂಬಾನೇ ಕಷ್ಟಪಡ್ತಾ ಇದ್ದಾರೆ. ಅವರಿಗೆ ಅಂತ ತಂದೆ ತಾಯಿ ಯಾರೂ ಇಲ್ಲ. ದಯವಿಟ್ಟು ಅವ್ರ ಜೀವನನ ನೀವೇ ಕಾಪಾಡಬೇಕು. ಹೇಗಾದ್ರೂ ಮಾಡಿ ಅವರಿಬ್ರು ಹಣ ಸಂಪಾದನೆ ಮಾಡಕ್ಕೆ ಏನಾದ್ರೂ ಒಂದು ದಾರಿನ ತೋರಿಸ್ಬೇಕು.
ಹಾಗೆ ರಾಘವಯ್ಯ ಮಕ್ಕಳಿಗೋಸ್ಕರ ಸ್ವಾಮಿ ಹತ್ರ ಬೇಡ್ಕೊಂಡ್ರು. ಸ್ವಾಮಿನೂ ರಾಘವಯ್ಯ ಬೇಡ್ಕೊಂಡಿದ್ದು ಎಲ್ಲಾನು ಕೇಳಿಸ್ಕೊಳ್ತಾ ಇದ್ರು.
ಈ ಮಕ್ಕಳ ತಂದೆ ತಾಯಿ ಇಬ್ರು ನನ್ನ ದೊಡ್ಡ ಭಕ್ತರಾಗಿದ್ರು. ಪ್ರತಿನಿತ್ಯ ನನ್ನನ್ನ ನೋಡದೆ ಅವರಿಬ್ರು ಊಟನೇ ಮಾಡ್ತಿರ್ಲಿಲ್ಲ. ಅಂತಹ ಭಕ್ತರ ಮಕ್ಕಳಿಗೆ ಇವಾಗ ತುಂಬಾ ದೊಡ್ಡ ಕಷ್ಟ ಬಂದಿದೆ. ಹೇಗಾದ್ರೂ ಮಾಡಿ ನಾನು ಅವ್ರ ಹತ್ರ ಹೋಗಿ ಅವ್ರ ಜೀವನಕ್ಕೆ ಸಹಾಯ ಮಾಡ್ಬೇಕು.
ಹಾಗೆ ವೆಂಕಟೇಶ್ವರ ಸ್ವಾಮಿ ಲಲಿತಾ ಹಾಗೂ ಕವಿತಾ ಜೀವನಾನ ಬದಲಾಯಿಸ್ಬೇಕು ಅಂತ ಅಂದ್ಕೊಂಡ್ರು. ಒಂದು ದಿನ ಲಲಿತಾ ಹಾಗೂ ಕವಿತಾ ಇಬ್ರು ಕೂಡ ಅವರ ಮನೆ ಅಂಗಳದಲ್ಲಿ ಕೂತ್ಕೊಂಡಿದ್ರು. ನಮ್ಮಪ್ಪ ಅಮ್ಮ ಜೀವಂತವಾಗಿದ್ದಿದ್ರೆ ನಮ್ಮನ್ನ ಸ್ಕೂಲಿಗೆ ಕಳಿಸ್ತಿದ್ರಲ್ವಾ? ಹೌದಕ್ಕ, ನಮಗೆ ಎಲ್ರೂ ಅಯ್ಯೋ ಪಾಪ ಅಂತ ಆಹಾರ ಕೊಡ್ತಾ ಇದ್ದಾರೆ. ಆದ್ರೆ ಯಾರು ಸ್ಕೂಲಿಗೆ ಹೋಗಿ ಮಕ್ಳೇ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಇಲ್ವಲ್ಲ? ಇದ್ರಲ್ಲಿ ಅವರ ತಪ್ಪು ಏನೇ ಇದೆ ಹೇಳು? ಎಲ್ರೂ ನಮಗೆ ಆಹಾರ ಕೊಡ್ತಾರೆ, ಆದ್ರೆ ನಮ್ಮ ಜೀವನನ ಅವರಿಂದ ಬದಲಾಯಿಸಕ್ಕಾಗಲ್ಲ. ನಮ್ಮ ಜೀವನನ ಬದಲಾಯಿಸಕ್ಕೆ ಸ್ವಾಮಿಯಿಂದ ಮಾತ್ರನೇ ಆಗೋದು. ಹಾಗೆ ಲಲಿತಾ ಕವಿತಾ ಇಬ್ರು ಮಾತಾಡ್ತಾ ಇದ್ರು. ಆವಾಗ ವೆಂಕಟೇಶ್ವರ ಸ್ವಾಮಿ ಸಾಧಾರಣ ವ್ಯಕ್ತಿಯ ರೂಪದಲ್ಲಿ ಮನೆಗೆ ಬಂದ್ರು. ಯಾರ್ ನೀವು? ನಿಮಗೇನ್ ಬೇಕು?
ನನ್ನ ಹೆಸರು ಲಕ್ಷ್ಮೀಪತಿ. ನಾನು ನಿಮ್ಮ ತಂದೆಯ ಸ್ನೇಹಿತ. ಒಂದ್ ಕಾಲದಲ್ಲಿ ನಿಮ್ ತಂದೆ ನನಗೆ ಹಣ ಕೊಟ್ಟು ಸಹಾಯ ಮಾಡಿದ್ದ. ನಿಮ್ ತಂದೆ ಎಲ್ಲಿದ್ದಾರೆ ಬರ ಕೇಳ್ತೀಯಾ? ಅವ್ರಿಗೆ ಹಣ ಕೊಡ್ತೀನಿ.
ನಿಮಗೆ ವಿಷಯ ಗೊತ್ತಿಲ್ಲ ಅಂತ ಕಾಣಿಸ್ತಿದೆ. ನಮ್ಮ ಅಪ್ಪ ಅಮ್ಮ ಇಬ್ರು ಕೂಡ ಒಂದು ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಅವತ್ತಿಂದ ನಾವಿಬ್ರು ಮಾತ್ರ ಇಲ್ಲಿರೋದು.
ಅಯ್ಯೋ, ಈ ಘೋರ ಯಾವಾಗ ನಡೀತು? ನಿಮ್ಮನ್ನ ನೋಡಿದ್ರೇನೆ ನನಗ್ ತುಂಬಾ ಕಷ್ಟ ಆಗ್ತಾ ಇದೆ.
ಬೇಜಾರ್ ಮಾಡ್ಕೊಂಡ್ರೆ ಏನ್ ಸಿಗುತ್ತೆ ಹೇಳಿ? ನೀವೇನೋ ಬೇಜಾರ್ ಮಾಡ್ಕೊಳ್ಬೇಡಿ.
ನಿಮ್ಮಪ್ಪನಿಗೆ ಹೇಗೂ ಹಣನ ವಾಪಸ್ ಕೊಡಕ್ಕಾಗ್ಲಿಲ್ಲ. ಆದ್ರಿಂದ ನಾನು ನಿಮಗೆ ಸಹಾಯ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ನಮಗೆ ನೀವು ಸಹಾಯ ಮಾಡ್ತೀರಾ? ಏನ್ ಸಹಾಯ ಮಾಡ್ತೀರಾ?
ಬೇರೆ ಏನಿಲ್ಲ, ನಿಮ್ಮಪ್ಪನಿಗೆ ಕೊಡ್ಬೇಕಾಗಿರುವ ಈ ಹಣನ ನಾನು ನಿಮ್ಮಿಬ್ರಿಗೆ ಕೊಡ್ತೀನಿ.
ನೀವ್ ತಾನೇ ಹೇಳಿದ್ರಿ ನಾವಿಬ್ರು ಚಿಕ್ಕ ಮಕ್ಳು ಅಂತ. ಹಾಗಾದ್ರೆ ಈ ಹಣ ಇಟ್ಕೊಂಡು ನಾವೇನ್ ಮಾಡೋದು? ಬೇಡ, ನಿಮಗೆ ಹಣ ಕೊಟ್ಟಿದ್ದು ನಾವಲ್ವಲ್ಲ, ನಮ್ಮಪ್ಪ ತಾನೇ. ನೀವು ವಾಪಸ್ ಕೊಡೋದಾದ್ರೆ ನಮ್ಮ ಅಪ್ಪನಿಗೆ ವಾಪಸ್ ಕೊಡ್ಬೇಕಾಗುತ್ತೆ. ಆದ್ರೆ ಇವಾಗ ಅವ್ರೆಲ್ಲ ಸತ್ತೋದ್ರು. ಆದ್ರಿಂದ ಅವ್ರು ಕೊಟ್ಟ ಹಣನ ನೀವೇ ಇಟ್ಕೊಳ್ಳಿ.
ಇಲ್ಲ ಇಲ್ಲ, ನಿಮ್ ತಂದೆ ಒಂದಿನ ನನಗೆ ಸಹಾಯ ಮಾಡಿದ್ದ. ಆ ಸಹಾಯದಿಂದಾನೇ ಇವಾಗ ನಾನು ಶ್ರೀಮಂತನಾಗಿದ್ದೀನಿ. ಇವಾಗ ಅವನ ಮಕ್ಕಳು ನೀವು ಕಷ್ಟದಲ್ಲಿದ್ದೀರಾ, ನಿಮಗೆ ಏನಾದ್ರೂ ನಾನು ಸಹಾಯ ಮಾಡ್ಲೇಬೇಕಲ್ವಾ?
ಹಾಗೆ ಲಕ್ಷ್ಮೀಪತಿ ಕವಿತಾ ಹಾಗೂ ಲಲಿತಾ ಹತ್ತಿರ ಹೇಳಿದ್ರು, ಇಲ್ ನೋಡಿ, ದಯವಿಟ್ಟು ನಮ್ಗೆ ಹಣ ಬೇಡ, ಯಾರ ಹತ್ರನೂ ಹಣ ತಗೊಳ್ಬಾರ್ದು ಅಂತ ನಮ್ಮಮ್ಮ ನಮಗೆ ಹೇಳ್ಕೊಟ್ಟು ಬೆಳೆಸಿದ್ದಾರೆ.
ಇಲ್ಲ ಇಲ್ಲ, ನಾನ್ ನಿಮಗೆ ಹಣ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲ. ಹಣ ಸಂಪಾದನೆ ಮಾಡಕ್ಕೆ ಒಂದು ದಾರಿ ತೋರಿಸ್ತೀನಿ ಅಂತ ಹೇಳ್ತಿದ್ದೀನಿ.
ಹಾಗೆ ಲಕ್ಷ್ಮೀಪತಿ ಕವಿತಾ ಹಾಗೂ ಲಲಿತಾ ಹತ್ತಿರ ಹೇಳಿದ್ರು. ಆಮೇಲೆ ಲಕ್ಷ್ಮೀಪತಿ ಅವ್ರ ಹತ್ರ ಇರುವ ಹಣದಲ್ಲಿ ಒಂದು ಹೊಲನ ತಗೊಂಡ್ರು. ಆಮೇಲೆ ಕವಿತಾ ಹಾಗೂ ಲಲಿತಾ ಇಬ್ರನ್ನ ಆ ಹೊಲಕ್ಕೆ ಕರ್ಕೊಂಡು ಹೋದ್ರು.
ಈ ಹೊಲನ ನಾನು ನಿಮಗೋಸ್ಕರನೇ ತಗೊಂಡೆ. ಈ ದಿನದಿಂದ ನೀವು ಈ ಹೊಲದಲ್ಲಿ ಕಷ್ಟಪಟ್ಟು ದುಡಿದು ವ್ಯವಸಾಯ ಮಾಡಿ, ಅದ್ರ ಮೂಲಕ ಬರೋ ಹಣದಲ್ಲಿ ಸಂತೋಷವಾಗಿರಿ.
ಈ ಯೋಚನೆ ಏನೋ ತುಂಬಾ ಚೆನ್ನಾಗಿದೆ, ಆದ್ರೆ ನಮಗೆ ವ್ಯವಸಾಯ ಮಾಡಕ್ ಬರಲ್ವಲ್ಲ.
ವ್ಯವಸಾಯ ಮಾಡೋದು ಹೇಗೆ ಅಂತ ಕಲ್ಸ್ಕೊಡಕ್ಕೆ ನಿಮ್ ಜೊತೆಗೆ ಇದು ಸಹಾಯ ಮಾಡಕ್ಕೆ ನಾನಿದ್ದೀನಿ ಅಲ್ವಾ?
ಹಾಗೆ ಲಕ್ಷ್ಮೀಪತಿ ಕವಿತಾ ಹಾಗೂ ಲಲಿತಾಗೆ ವ್ಯವಸಾಯ ಮಾಡೋದು ಹೇಗೆ ಅಂತ ಕಲಿಸ್ಕೊಡ್ತಾ ಇದ್ರು. ಹಾಗೆ ಅವರು ಆ ಹೊಲದಲ್ಲಿ ಟೊಮೆಟೊ ಬೀಜಗಳನ್ನ ಹಾಕಿದ್ರು.
ಇಲ್ಲೋಡಿ ಮಕ್ಳೇ, ಇವಾಗ ಹೊಲದಲ್ಲಿ ಹೇಗೆ ವ್ಯವಸಾಯ ಮಾಡೋದು, ತರಕಾರಿ ಹೇಗೆ ಬೆಳೆಸೋದು ಅಂತ ಕಲಿಸ್ಕೊಡ್ತೀನಿ. ನೀವಿಬ್ರು ಕಲ್ತ್ಕೊಳ್ಳಿ.
ಹಾಗೆ ಲಕ್ಷ್ಮೀಪತಿ ವ್ಯವಸಾಯ ಮಾಡೋದು ಹೇಗೆ ಅಂತ ಕಲಿಸ್ಕೊಡ್ತಾ ಇದ್ರು. ಮಕ್ಕಳು ಕೂಡ ಅದನ್ನ ಗಮನಿಸ್ತಾ ಇದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ವ್ಯವಸಾಯನೂ ಚೆನ್ನಾಗಿ ನಡೀತಾ ಇತ್ತು. ಆದ್ರೆ ಊರಿನವರು ಎಲ್ರೂ ಕೂಡ ಆ ಚಿಕ್ಕ ಮಕ್ಕಳನ್ನ ನೋಡಿ ತುಂಬಾನು ಆಶ್ಚರ್ಯ ಪಡ್ತಿದ್ರು. ಏನಾಯ್ತಮ್ಮ, ಯಾಕೆ ನೀವು ನಮ್ಮಿಬ್ರನ್ನ ಹಾಗ್ ನೋಡ್ತಾ ಇದ್ದೀರಾ? ಏನೂ ಇಲ್ಲ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಚಿಕ್ಕ ಮಕ್ಳು ಇಬ್ರು ಹೇಗೆ ವ್ಯವಸಾಯ ಮಾಡ್ತಾ ಇದ್ದೀರಾ ಅಂತ. ಅದೆಲ್ಲಾನು ಲಕ್ಷ್ಮೀಪತಿಯ ಮಹಿಮೆ, ಅವರೇ ನಮಗೆ ಹೇಳ್ಕೊಟ್ಟಿದ್ದು. ಹಾಗಂತ ಮಕ್ಕಳು ಯಾರ್ ಪ್ರಶ್ನೆ ಕೇಳಿದ್ರು ಅವ್ರಿಗೆ ಈ ರೀತಿ ಉತ್ತರ ಕೊಡ್ತಾ ಇದ್ರು. ಹೀಗೇನೆ ಹಲವಾರು ದಿನಗಳು ಕಳೀತು. ಟೊಮೆಟೊ ಬೆಲೆನೂ ಚೆನ್ನಾಗಿ ಬಂದಿತ್ತು.
ಮಕ್ಳೇ, ನಾವು ಪಟ್ಟ ಕಷ್ಟಕ್ಕೆ ಫಲ ಸಿಕ್ಕಿದೆ. ಟೊಮೆಟೊ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನ ಸಂತೆಗೆ ತಗೊಂಡು ಹೋಗಿ ಮಾರಬೇಕು ಅಷ್ಟೇ. ಹಾಗಾದ್ರೆ ನಾನು ಊರಿಗೆ ಹೊರಡ್ಲಾ? ನಾನು ಈಗ್ಲೇ ನಿಮ್ ಜೊತೆನೇ ಇದ್ದು ಸುಮಾರು ದಿನ ಆಗ್ಬಿಡ್ತು ಅಲ್ವಾ?
ತುಂಬಾ ಧನ್ಯವಾದ ನಿಮಗೆ. ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ಇರುವ ಪರಿಸ್ಥಿತಿಯಲ್ಲಿ ನೀವು ನಮಗೋಸ್ಕರ ಬಂದು ವ್ಯವಸಾಯ ಮಾಡೋದನ್ನ ಕಲ್ಸ್ಕೊಟ್ಟಿದ್ದೀರಾ. ಈ ವ್ಯವಸಾಯ ಮಾಡ್ಕೊಂಡು ನಮ್ಮ ಜೀವನನ ನಾವು ಬದಲಾಯಿಸ್ಕೊಳ್ತೀವಿ. ಹಾಗೆ ಲಲಿತಾ ಕವಿತಾ ಇಬ್ರು ಕೂಡ ವೆಂಕಟೇಶ್ವರ ಸ್ವಾಮಿಗೆ ಧನ್ಯವಾದನ ತಿಳಿಸಿದ್ರು. ಲಕ್ಷ್ಮೀಪತಿ ಸರಿ ಅಂತ ನಗಡ್ಕೊಂಡು ಅಲ್ಲಿಂದ ಅವನ ಊರಿಗೆ ಹೊರಟ. ಲಲಿತಾ ಕವಿತಾ ಇಬ್ರು ಕೂಡ ಸಂತೆಯಲ್ಲಿ ಆ ಟೊಮೆಟೊನ ಮಾರಿ ಸುಮಾರು ಹಣ ಸಂಪಾದನೆ ಮಾಡಿದ್ರು.
ಏನ್ ಮಕ್ಳೇ, ಇವಾಗ ನೀವಿಬ್ರು ನಮ್ಮೂರಲ್ಲಿ ತುಂಬಾ ಪ್ರಸಿದ್ಧವಾಗಿದ್ದೀರಾ. ಈ ಚಿಕ್ಕ ವಯಸ್ಸಲ್ಲೇ ನೀವಿಬ್ರು ಸೇರಿ ಕಷ್ಟಪಟ್ಟು ವ್ಯವಸಾಯ ಮಾಡಿ ಟೊಮೆಟೊ ಬೆಳೆಸಿದ್ದೀರಾ ಅಂತೆ. ಹೌದು, ಇಷ್ಟ್ ಚಿಕ್ಕ ವಯಸ್ಸಲ್ಲಿ ನಿಮ್ಮಿಬ್ರಿಂದ ಮಾತ್ರ ಹೇಗೆ ಆ ಹೊಲದಲ್ಲಿ ವ್ಯವಸಾಯ ಮಾಡಕ್ಕೆ ಸಾಧ್ಯ ಆಯಿತು?
ನಾವ್ ಮಾತ್ರ ಹೇಗೆ ಮಾಡಕ್ಕಾಗುತ್ತೆ ಅಜ್ಜ? ಲಕ್ಷ್ಮೀಪತಿ ಚಿಕ್ಕಪ್ಪನ ನಮಗೆ ಸಹಾಯ ಮಾಡಿದ್ರಲ್ವಾ? ಏನದು ಲಕ್ಷ್ಮೀಪತಿ ಚಿಕ್ಕಪ್ಪನ? ಹೌದು, ಯಾರವರು? ಅವತ್ ನಾನು ಕೇಳಿದಾಗನು ಇದೇ ಉತ್ತರ ಕೊಟ್ರಿ ನೀವು. ಆದ್ರೆ ಹೊಲದಲ್ಲಿ ನೀವಿಬ್ರು ತಾನೇ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಿದ್ದು, ನಿಮ್ ಜೊತೆ ಮೂರನೇ ವ್ಯಕ್ತಿನ ನಾನು ನೋಡ್ಲೇ ಇಲ್ವಲ್ಲ? ಹಾಗಂತ ಊರಿನವರು ಎಲ್ರೂ ಹೇಳಿದ್ದನ್ನ ಕೇಳಿ ಲಲಿತಾ ಹಾಗೂ ಕವಿತಾ ಇಬ್ರು ತುಂಬಾನೇ ಆಶ್ಚರ್ಯಪಟ್ರು. ಆವಾಗ ಪೂಜಾರಿ,
ಯಾಕಮ್ಮ, ಯಾಕಿಬ್ರು ತುಂಬಾ ಆಶ್ಚರ್ಯ ಪಡ್ತಾ ಇದ್ದೀರಾ?
ನಮ್ ಜೊತೆ ಹೊಲದಲ್ಲಿ ನಮ್ ಚಿಕ್ಕಪ್ಪನೂ ಕೆಲಸ ಮಾಡ್ತಾ ಇದ್ರು, ಲಕ್ಷ್ಮೀಪತಿ ಚಿಕ್ಕಪ್ಪ. ಅವರು ನಮಗೆ ವ್ಯವಸಾಯ ಕಲ್ಸ್ಕೊಟ್ರು, ಜೊತೆಗಿದು ಸಹಾಯನ ಮಾಡಿದ್ರು. ಆದ್ರೆ ಎಲ್ರೂ ಅವ್ರು ಯಾರು ಅಂತ ಗೊತ್ತಿಲ್ಲ ಅಂತಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಅವರೇ ಊರಿಗೆ ಬಂದ್ರು, ಹೊಲ ತಗೊಂಡ್ರು, ನಮ್ ಹೆಸರಿಗೆ ಬರೆದ್ರು, ವ್ಯವಸಾಯ ಮಾಡಕ್ಕೂ ಕಲಿಸ್ಕೊಟ್ರು. ಹಾಗಂತ ಕವಿತಾ ಹೇಳಿದನ್ನ ಕೇಳಿ ರಾಘವಯ್ಯ ಪೂಜಾರಿ ತುಂಬಾನೂ ಆಶ್ಚರ್ಯಪಟ್ರು.
ಯಾರ್ ಕಣ್ಣಿಗೂ ಕಾಣಿಸದೆ ನಿಮ್ಮಿಬ್ರ ಕಣ್ಣಿಗೆ ಕಾಣಿಸಿದ್ದಾರೆ ಅಂದ್ರೆ ಅದು ಸಾಕ್ಷಾತ್ ಆ ಶ್ರೀ ವೆಂಕಟೇಶ್ವರ ಸ್ವಾಮಿನೇ ಇರ್ಬೋದು. ಯಾಕಂದ್ರೆ ಆ ಸ್ವಾಮಿಯಿಂದಾನೇ ಈ ರೀತಿ ಲೀಲೆಗಳನ್ನೆಲ್ಲ ಮಾಡಕ್ಕಾಗೋದು.
ಹಾಗೆ ಪೂಜಾರಿ ರಾಘವಯ್ಯ ಹೇಳಿದ ಮಾತನ್ನು ಕೇಳಿ ಲಲಿತಾ ಹಾಗೂ ಕವಿತಾ ಇಬ್ರು ತುಂಬಾನೇ ಆಶ್ಚರ್ಯದಿಂದ ದೇವಸ್ಥಾನದ ಒಳಗಡೆ ಹೋದ್ರು. ಅಲ್ಲಿ ಸ್ವಾಮಿಯ ಮುಂದ್ಗಡೆ ನಿಂತ್ಕೊಂಡು ಈ ರೀತಿ ಬೇಡ್ಕೊಂಡ್ರು. ಸ್ವಾಮಿ, ಅಂದ್ರೆ ಇಷ್ಟು ದಿನ ನೀವು ನಮ್ ಜೊತೆನೇ ಇದ್ರಾ? ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ. ನೀವು ನಮ್ ಜೊತೆ ಇದ್ದಿದ್ದನ್ನ ನಮ್ಮಿಂದ ಕಂಡುಹಿಡಿಯಕ್ಕಾಗ್ಲೇ ಇಲ್ಲ. ಹಾಗೆ ಕವಿತಾ ಲಲಿತಾ ಮಾತ್ರ ಅಲ್ಲ, ಊರಿನವರು ಎಲ್ರೂ ಕೂಡ ಸ್ವಾಮಿಗೆ ಧನ್ಯವಾದ ತಿಳಿಸಿದ್ರು. ರಂಗಯ್ಯ ಅವನ ಹೆಂಡತಿಯ ಜೊತೆ ಮಲ್ಲಿಕಾಪುರ ಅನ್ನುವ ಒಂದು ಚಿಕ್ಕ ಗ್ರಾಮಕ್ಕೆ ಬಂದಿದ್ದ. ರಂಗಯ್ಯ ಅವನ ಕೊನೆ ಕಾಲನ ಆ ಮಲ್ಲಿಕಾಪುರದಲ್ಲೇ ಬಾಳ್ಬೇಕು ಅಂತ ಅಂದ್ಕೊಂಡಿದ್ದ. ಆದ್ರಿಂದಾನೇ ಅವನು ಆ ಮಲ್ಲಿಕಾಪುರಕ್ಕೆ ಹೆಂಡತಿಯ ಜೊತೆ ಬಂದ.
ನಾನು ಹುಟ್ಟಿದ್ದು ಇದೇ ಊರಲ್ಲಿ. ಹತ್ತನೇ ತರಗತಿ ತನಕ ನಾನು ಇಲ್ಲೇ ಓದಿದ್ದು. ಆ ನಂತರ ಸ್ಕಾಲರ್ಶಿಪ್ ಹಣದಲ್ಲಿ ಪಟ್ಟಣಕ್ಕೆ ಹೋಗಿ ಕಾಲೇಜು ಓದಿದೆ. ಇವಾಗ ಈ ಊರನ್ನು ನೋಡಿದರೆ ನನ್ನ ಚಿಕ್ಕ ವಯಸ್ಸಿನ ಜೀವನ ನೆನಪಾಗ್ತಿದೆ.
ನಾನು ಎಲ್ಲವನ್ನೂ ಗಮನಿಸ್ತಾ ಇದ್ದೀನಿ ರೀ. ನಾವು ಈ ಊರೊಳಗೆ ಕಾಲಿಟ್ಟಿದ ನಿಮಿಷದಿಂದ ನೀವು ತುಂಬಾ ಸಂತೋಷವಾಗಿದ್ದೀರಾ. ಹೌದಿವಾಗ ನಾವು ಎಲ್ಲಿರ್ತೀವಿ?
ನಾವು ಇವಾಗ ಈ ಊರಿನ ಶಾಲೆಯಲ್ಲಿ ವಿಶ್ರಾಂತಿ ತಗೊಳ್ಳೋಣ. ಆ ನಂತರ ನಮ್ಮ ಕೈಯಲ್ಲಿರುವ ಹಣದಲ್ಲಿ ಸ್ವಲ್ಪ ಹೊಲವನ್ನು ತಗೊಳ್ಳೋಣ. ಆ ಹೊಲದಲ್ಲಿ ಸಣ್ಣ ಗುಡಿಸಲನ್ನು ಹಾಕಿಕೊಂಡು ಹೀಗೆ ನಮ್ಮ ಜೀವನವನ್ನು ಆ ಹೊಲದಲ್ಲೇ ಕಳೆಯೋಣ.
ನಿಮ್ಮ ಆಲೋಚನೆ ನಿಜವಾಗ್ಲೂ ಚೆನ್ನಾಗಿದೆ ರೀ. ಯಾವಾಗ್ಲೂ ಆ ಪಟ್ಟಣದಲ್ಲಿ ಇದ್ದು ಇದ್ದು ಆ ವಾಹನಗಳ ಶಬ್ದ, ಆ ಮಲಿನ ಎಲ್ಲ ನೋಡಿ ನೋಡಿ ತುಂಬಾ ಬೇಜಾರಾಗ್ಬಿಟ್ಟಿದೆ. ಇರುವ ದಿನಗಳನ್ನಾದರೂ ಈ ಹಳ್ಳಿಯಲ್ಲಿ ಸಂತೋಷವಾಗಿ ಕಳಿಬೋದು.
ಹಾಗೆ ವನಜ ಹಾಗೂ ರಂಗಯ್ಯ ಆ ಊರಿನಲ್ಲಿರುವ ಶಾಲೆಯಲ್ಲಿ ವಿಶ್ರಾಂತಿ ತಗೊಳ್ತಿದ್ರು. ಆವಾಗ ಅಲ್ಲಿಗೆ ಬಂದ ಒಬ್ಬ ವ್ಯಕ್ತಿ ಅವ್ರ ಹತ್ರ ಈ ರೀತಿ ಕೇಳ್ದ.
ಯಾರು ನೀವು? ನಿಮ್ಮನ್ನು ಈ ಊರಲ್ಲಿ ನಾನು ನೋಡಲೇ ಇಲ್ವಲ್ಲ. ಈ ಶಾಲೆಯಲ್ಲಿ ನೀವೇನು ಮಾಡ್ತಿದ್ದೀರಾ? ಲೇ ಮಾಣಿಕ್ಯ, ನಾನು ಕಣೋ ರಂಗಯ್ಯ. ನಾವು ಚಿಕ್ಕದ್ರಲ್ಲಿ ಒಟ್ಟಿಗೆ ತಾನೇ ಓದಿದ್ದು, ಮರ್ತುಬಿಟ್ಟ ಏನು? ಲೇ ರಂಗ, ನೀನಾ? ನಿನ್ನ ಹೇಗೋ ಮರೆಯೋದು, ವಯಸ್ಸಾಯ್ತಲ್ವಾ, ಅದಕ್ಕೆ ಸರಿ ಕಣ್ಣು ಕಾಣ್ತಾ ಇಲ್ಲ. ಇದೋ ಇವಾಗ ನಿನ್ನ ನೋಡ್ತಾ ಇದ್ರೆ ನೀನೇ ರಂಗಯ್ಯ ಅಂತ ಗೊತ್ತಾಗ್ತಿದೆ. ಏನೋ ಹೀಗೆ ಬಂದಿದ್ಯಾ? ನೋಡಿದ್ರೆ ಎಲ್ಲ ವಸ್ತುಗಳು ತಂದಿರುವ ಹಾಗಿದೆ. ಹೌದು ಮಾಣಿಕ್ಯ, ನನಗಿವಾಗ ಪಟ್ಟಣದಲ್ಲಿ ಇರಲಿಕ್ಕೆ ಇಷ್ಟವಿಲ್ಲ. ಇನ್ಮುಂದೆ ಇಲ್ಲೇ ಇರ್ತೀನಿ. ತಕ್ಷಣ ಒಂದು ಹೊಲವನ್ನು ತಗೋಬೇಕು.
ಹಾಗೆ ರಂಗಯ್ಯ ಮಾಣಿಕ್ಯಂ ಹತ್ತಿರ ಹೇಳ್ದ. ಮಾಣಿಕ್ಯಂ ಅವ್ರಿಗೆ ಸಹಾಯ ಮಾಡಕ್ಕೆ ಸರಿ ಅಂತ ಹೇಳ್ದ.
ಇಲ್ಲಿ ನೋಡು ರಂಗಯ್ಯ, ಹೊಲ ಸಿಗುವವರೆಗೂ ನೀನು ನನ್ನ ಮನೇಲೇ ಇರು. ನಾನು ಕೂಡ ಈ ಊರಲ್ಲಿ ಒಂದು ಹೊಲವನ್ನು ತಗೊಂಡೆ. ಅಲ್ಲಿ ಒಂದು ಒಳ್ಳೆ ಮನೆ ಕಟ್ಟಿದ್ದೀನಿ. ನೀನು ನಿನ್ನ ಹೆಂಡತಿ ಆ ಮನೆಗೆ ಬನ್ನಿ. ಖಂಡಿತವಾಗಿ ಬರ್ತೀನಿ ಮಾಣಿಕ್ಯ.
ಹಾಗೆ ರಂಗಯ್ಯ ಮಾಣಿಕ್ಯಂ ಜೊತೆ ಸೇರಿ ಅವನ ಮನೆಗೆ ಹೋದ. ಹಾಗೆ ರಂಗಯ್ಯ ಹಾಗೂ ಮಾಣಿಕ್ಯಂ ಇಬ್ರು ಕೂಡ ಅವರ ಚಿಕ್ಕ ವಯಸ್ಸಿನ ಬಗ್ಗೆ ಮಾತಾಡ್ತಾ ಇದ್ರು.
ಏನಿದು ಮನೆ ಇಷ್ಟೊಂದು ಗಲೀಜಾಗಿದೆ, ಅಲ್ಲಲ್ಲಿ ಧೂಳುಗಳು ಇದೆ, ಅಲ್ಲಲ್ಲಿ ಬಲೆ ಕಟ್ಕೊಂಡಿದೆ. ಇಂತಹ ಮನೆಯಲ್ಲಿ ಮಾಣಿಕ್ಯನವರು ಹೇಗಿರ್ತಾರೋ ಏನೋ.
ಹಾಗೆ ವನಜ ಆ ಮನೆಯೆಲ್ಲ ಕ್ಲೀನ್ ಮಾಡಕ್ಕೆ ಶುರು ಮಾಡಿದ್ರು. ಹಾಗೆ ಸ್ವಲ್ಪ ಸಮಯನೂ ಆಯ್ತು.
ಇಲ್ಲಿ ನೋಡಮ್ಮ ವನಜ, ಇವತ್ತು ನೀನೇ ಅಡುಗೆ ಮಾಡಮ್ಮ. ಪ್ರತಿದಿನ ನಾನೇ ಮಾಡ್ತೀನಿ. ಇವತ್ತು ನಿನ್ನ ಕೈ ರುಚಿ ನೋಡಬೇಕು ಅಂತ ಆಸೆ ಆಗ್ತಿದೆ.
ನಾನೇ ಅಡಿಗೆ ಮಾಡ್ತೀನಣ್ಣ, ನೀವು ವಿಶ್ರಾಂತಿ ತಗೊಳ್ಳಿ.
ಹಾಗಂತ ವನಜ ಅಡಿಗೆ ಮನೆಯೊಳಗಡೆ ಹೋದ್ಲು. ಪಾತ್ರೆಗಳಲ್ಲಿ ಕೂಡ ಧೂಳು ಕೂತ್ಕೊಂಡಿತ್ತು.
ಇವರೇನೋ ಪ್ರತಿದಿನ ಅಡಿಗೆ ಮಾಡುವ ರೀತಿ ಹೇಳಿದ್ರು. ಈ ಪಾತ್ರೆನ ನೋಡಿದ್ರೆ ಹಾಗೆ ಅನ್ಸ್ತಿಲ್ಲ. ಈ ಪಾತ್ರೆಗಳನ್ನ ನೋಡಿದ್ರೆ ಎಷ್ಟೋ ವರ್ಷಗಳು ಕಳೆದಿರುವ ಹಾಗಿದೆ. ಹೇಗೂ ಈ ಪಾತ್ರೆನ ಶುದ್ಧ ಮಾಡಿ ಆಮೇಲೆ ಅಡಿಗೆ ಮಾಡಬೇಕು.
ಹಾಗೆ ವನಜ ಮೊದಲು ಅಲ್ಲಿದ್ದ ಎಲ್ಲ ಪಾತ್ರೆಗಳನ್ನ ತೊಳೆದ್ಲು. ಆಮೇಲೆ ಅಡಿಗೆ ಕೆಲಸ ಶುರು ಮಾಡಿದ್ಲು. ಸ್ವಲ್ಪ ಸಮಯದಲ್ಲಿ ಅಡಿಗೆ ಕೆಲಸನೂ ಮುಗೀತು. ಆಮೇಲೆ ಮಾಣಿಕ್ಯಂ ಹಾಗೂ ರಂಗಯ್ಯನ ವನಜ ಹೋಗಿ ಊಟ ಮಾಡೋದಕ್ಕೋಸ್ಕರ ಕರೆದ್ಲು.
ಇಲ್ಲಿ ನೋಡು ರಂಗಯ್ಯ, ನೀನು ನಿನ್ನ ಹೆಂಡತಿ ಆ ಬೆಡ್ರೂಮಲ್ಲಿ ಮನ್ಕೊಳ್ಳಿ, ನಾನು ಇಲ್ಲೇ ಹಾಲಲ್ಲಿ ಮನ್ಕೋತೀನಿ. ಸರಿ ಮಾಣಿಕ್ಯ, ನಾಳೆ ಬೆಳಿಗ್ಗೆ ನಾವಿಬ್ಬರು ಎದ್ದು ಹೊಲ ನೋಡಲಿಕ್ಕೆ ಹೋಗೋಣ. ಆದಷ್ಟು ಬೇಗ ಹೊಲ ತಗೋಬೇಕು. ಅರೇ, ಆ ವಿಷಯ ನೀನು ಬಿಟ್ಟಾಕು, ನಾನಿದ್ದೀನಲ್ವಾ, ನಿನಗೆ ಒಂದು ಒಳ್ಳೆ ಹೊಲ ಸಿಗುವಾಗೆ ಮಾಡ್ತೀನಿ.
ಹಾಗೆ ಮಾಣಿಕ್ಯಂ ಹೇಳಿದ್ರಿಂದ ರಂಗಯ್ಯ ಹಾಗೂ ವನಜ ಇಬ್ರು ರೂಮಲ್ಲಿ ಮಲ್ಕೊಂಡ್ರು. ಮಾಣಿಕ್ಯಂ ಹೊರಗಡೆ ಹಾಲಲ್ಲಿ ಬಂದು ಮಲ್ಕೊಂಡ.
ಹಾಗೆ ಆ ದಿನ ರಾತ್ರಿನೂ ಕಳೀತು. ಮರುದಿನ ಬೆಳಗ್ಗೆ ಯಾರೋ ಕೆಲವರು ವ್ಯಕ್ತಿಗಳು ಬಂದು ಆ ಮನೆ ಬಾಗಿಲನ್ನ ತಟ್ಟಿದ್ರು.
ಯಾರೋ ಬಾಗಿಲು ತಟ್ತಿದ್ದಾರೆ. ಬಾ ವನಜ, ಯಾರು ಅಂತ ನೋಡೋಣ.
ಅಣ್ಣವರು ಅಲ್ಲೇ ಹಾಲಲ್ಲಿ ಮಲಗಿದ್ದಾರೆ ಅಲ್ವರಿ, ಮತ್ತ್ಯಾಕೆ ಅವರು ಹೋಗಿ ಬಾಗ್ಲನ್ನ ತೆಗ್ದೇ ಇಲ್ಲ?
ಬಹುಶಃ ಅವನು ಎದ್ದು ಹೊರಗಡೆ ಹೋಗಿರಬೇಕು.
ಹಾಗೆ ರಂಗಯ್ಯ ಹಾಗೂ ವನಜ ಇಬ್ರು ಕೂಡ ರೂಮಿಂದ ಹೊರಗಡೆ ಬಂದ್ರು. ಹಾಲಲ್ಲಿರ್ಬೇಕಾಗಿದ್ದ ಮಾಣಿಕ್ಯಂ ಅಲ್ಲಿಲ್ಲ. ಏನಪ್ಪಾ ಅಂತ ಅಂದ್ಕೊಂಡು ಇಬ್ರು ಬಾಗಿಲು ತೆರೆದು ಹೊರಗಡೆ ಬಂದ್ರು. ಆವಾಗ ವನಜ ಹಾಗೂ ರಂಗಯ್ಯನನ್ನ ನೋಡಿ ಎಲ್ರೂ ತುಂಬಾ ಆಶ್ಚರ್ಯಪಟ್ರು.
ನಾನು ಈ ಊರಿನ ಎಮ್ ಎಲ್ ಎ. ನೀವ್ಯಾರು? ಇಲ್ಲಿಗ್ಯಾಕೆ ಬಂದ್ರಿ? ಓ, ನೀವು ಈ ಊರಿನ ಎಮ್ ಎಲ್ ಎನಾ? ನಾನು ರಂಗಯ್ಯ. ನಾನು ಇದೇ ಊರಲ್ಲಿ ಹುಟ್ಟಿ ಬೆಳೆದಿದ್ದು, ಇಲ್ಲೇ ಓದಿದ್ದು. ನಾನು ಇದೇ ಊರಲ್ಲಿ ಒಂದು ಮನೆ ಕಟ್ಕೊಂಡು ಆರಾಮವಾಗಿ ಇರಬೇಕು ಅಂತಲೇ ಈ ಊರಿಗೆ ಬಂದೆ. ಹೀಗೆ ಆಸ್ತಿ ತಗೊಳ್ಬೇಕು ಅಂತ ಬಂದಿರುವವರು ನೀವು ಯಾಕೆ ಈ ಹಳೆ ಮನೇಲಿದ್ದೀರಾ? ಇಲ್ಲಿಗೆ ನನ್ನ ಗೆಳೆಯ ಕರ್ಕೊಂಬಂದ. ಎಲ್ಲೋ ಹೊರಗಡೆ ಹೋಗಿದ್ದಾನೆ ಅನಿಸುತ್ತೆ. ಏನು ಮಾತಾಡ್ತಿದ್ದೀರಾ ನೀವು? ಗೆಳೆಯ ಕರ್ಕೊಂಬಂದ? ಯಾರದು? ನನ್ನ ಗೆಳೆಯನ ಹೆಸರು ಮಾಣಿಕ್ಯ. ಅವನೇ ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದ.
ಹಾಗೆ ರಂಗಯ್ಯ ಹೇಳಿದನ್ನ ಕೇಳಿ ಅಲ್ಲಿದ್ದವರು ಎಲ್ರೂ ಕೂಡ ತುಂಬಾನೂ ಆಶ್ಚರ್ಯಪಟ್ರು.
ಏನು ಮಾತಾಡ್ತಿದ್ದೀರಾ ನೀವು? ನೀವು ಹೇಳುವ ಮಾಣಿಕ್ಯ ಸತ್ತೋಗಿ ಸುಮಾರು ವರ್ಷ ಆಯಿತು. ಅವ್ರು ತೀರ್ಕೊಂಡ್ಮೇಲೆ ಈ ಮನೆಗೆ ಬೀಗ ಹಾಕಿದ್ದೋ. ಯಾರೋ ಇಲ್ಲಿ ಸುತ್ತಾಡ್ತಿದ್ದಾರೆ ಅಂತ ವಿಷಯ ಗೊತ್ತಾಯಿತು, ಅದಕ್ಕೇನೆ ನಾವಿಲ್ಲಿಗೆ ಬಂದಿದ್ದು. ಏನು ಏನು ಮಾತಾಡ್ತಿದ್ದೀರಾ ನೀವು? ನಿನ್ನೆ ರಾತ್ರಿ ಮಾಣಿಕ್ಯ ನಮ್ಮ ಜೊತೆನೇ ಇದ್ದರು, ನಮ್ಮ ಜೊತೆ ಒಟ್ಟಿಗೆ ಊಟ ಮಾಡಿದ್ರು, ನಾವು ಕೂತ್ಕೊಂಡು ಮಾತಾಡ್ದೋ. ನೀವು ನೋಡಿದ್ರೆ ಅವನು ಸತ್ತೋದ ಅಂತ ಹೇಳ್ತಿದ್ದೀರಾ? ನಾವೇನು ಸುಳ್ಳು ಹೇಳ್ತಾ ಇಲ್ಲ. ನಿಜವಾಗ್ಲೂ ಮಾಣಿಕ್ಯ ಸತ್ತೋಗಿ ಸುಮಾರು ವರ್ಷಗಳು ಆಯಿತು. ನೀವಿಲ್ಲಿರೋದು ಒಳ್ಳೇದಲ್ಲ, ನಿಮ್ಮ ಪ್ರಾಣಕ್ಕೆ ಅಪಾಯ. ಮಾಣಿಕ್ಯ ಒಳ್ಳೆಯವನಲ್ಲ. ಅವನು ಜೀವಂತವಾಗಿದ್ದಾಗ ದೊಡ್ಡ ಕಳ್ಳ. ಹಾಗೆ ಕಳ್ಳತನ ಮಾಡಿದ ಹಣದಲ್ಲೇ ಈ ಮನೆಯನ್ನು ಕಟ್ಟಿದ್ದು. ಇವಾಗ ಕೂಡ ಊರಿನವರಿಗೆ ತೊಂದರೆಯನ್ನು ಕೊಡ್ತಿದ್ದಾನೆ.
ಹಾಗಂತ ಹೇಳಿ ಕಲ್ಯಾಣ್ ಅಲ್ಲಿಂದ ಹೋದ. ಅದನ್ನು ಕೇಳಿದ ರಂಗಯ್ಯ ಹಾಗೂ ವನಜ ಇಬ್ರಿಗೂ ತುಂಬಾನೇ ಭಯ ಆಯಿತು. ಆ ಮನೆಯಿಂದ ತಕ್ಷಣ ಹೊರಗಡೆ ಹೋಗ್ಬೇಕು ಅಂತ ಅವರಿಬ್ರು ಅನ್ಕೊಂಡು ವಸ್ತುಗಳನ್ನು ತೆಗೆಯೋದಕ್ಕೋಸ್ಕರ ಮನೆಯೊಳಗಡೆ ಹೋದ್ರು.
ರೀ, ನಾವು ತಂದಂತಹ ವಸ್ತುಗಳನ್ನೆಲ್ಲ ತೆಗ್ದಿಟ್ಬಿಟ್ಟೆ, ಆದ್ರೆ ನಾವು ತಂದಂತಹ ಹಣ ಮಾತ್ರ ಕಾಣ್ತಾ ಇಲ್ಲ ರೀ.
ಏನು ವನಜ, ಏನು ಹೇಳ್ತಾ ಇದ್ದೀಯಾ? ಹಣ ಕಾಣ್ತಿಲ್ವಾ? ಅದೇಗೆ ಕಾಣದೆ ಹೋಗುತ್ತೆ ಹೇಳು? ಹತ್ತು ಲಕ್ಷ ರೂಪಾಯಿ ಹಣ. ನಮ್ಮನ್ನು ಬಿಟ್ಟರೆ ಈ ಮನೆಯೊಳಗೆ ಯಾರೂ ಕೂಡ ಬರಲಿಲ್ವಲ್ಲ.
ನನಗೂ ಕೂಡ ಅದೇ ರೀ ಅರ್ಥ ಆಗ್ತಾ ಇಲ್ಲ. ಮನೆ ಎಲ್ಲ ಹುಡ್ಕಾಡ್ದೆ, ಆದ್ರೆ ನನಗೆ ಹಣ ಮಾತ್ರ ಎಲ್ಲೂ ಸಿಗ್ಲಿಲ್ಲ. ಬ್ಯಾಗ್ ಕೂಡ ಕಾಣ್ತಾ ಇಲ್ಲ ರೀ.
ಹಾಗೆ ರಂಗಯ್ಯ ವನಜ ಇಬ್ರು ಕೂಡ ತುಂಬಾ ಬೇಜಾರಿಂದ ಕಿಟಕಿಯಿಂದ ಹೊರಗಡೆ ನೋಡಿದ್ರು. ಆವಾಗ ಅಲ್ಲೇ ಇದ್ದ ಹೊಲದಲ್ಲಿ ಅವ್ರು ತಗೊಂಡ್ ಬಂದ ಬ್ಯಾಗ್ ಬಿದ್ದಿತ್ತು.
ಅರೇ ರೀ, ಅಲ್ಲಿ ನೋಡಿ, ನಾವು ತಂದಿದ್ದ ಬ್ಯಾಗು ಹೊಲದಲ್ಲಿ ಬಿದ್ದಿದೆ, ಬನ್ನಿ ಹೋಗಿ ತಗೊಂಬರೋಣ.
ಹಾಗಂತ ರಂಗಯ್ಯ ವನಜ ಇಬ್ರು ಕೂಡ ಅವರ ಬ್ಯಾಗ್ ತಗೊಳ್ಳೋದಕ್ಕೋಸ್ಕರ ಆ ಹೊಲಕ್ಕೆ ಹೋದ್ರು. ಆದ್ರೆ ಆ ಬ್ಯಾಗ್ ಹತ್ರ ಅವ್ರು ಹೋಗ್ತಾ ಇದ್ದಾಗ ಆ ಬ್ಯಾಗ್ ಅವರನ್ನ ಬಿಟ್ಟು ಸ್ವಲ್ಪ ದೂರ ದೂರ ಹೋಗ್ತಾ ಇತ್ತು. ಅದನ್ನ ನೋಡಿ ರಂಗಯ್ಯ ಹಾಗೂ ವನಜ ಇಬ್ರು ಕೂಡ ತುಂಬಾನು ಆಶ್ಚರ್ಯಪಟ್ರು. ಆಮೇಲೆ ಹೊಲದಲ್ಲಿದ್ದ ಬಾವಿಯ ಹತ್ರ ಹೋಗಿ ಆ ಬ್ಯಾಗ್ ಆ ಬಾವಿಯೊಳಗಡೆ ಬಿದ್ಬಿಡ್ತು.
ಏನಿದು, ಬ್ಯಾಗು ತನ್ನಷ್ಟಕ್ಕೆ ಬಂದು ಬಾವಿಯೊಳಗೆ ಹೋಯ್ತು? ಎಷ್ಟೋ ಕಷ್ಟಪಟ್ಟು ಸಂಪಾದನೆ ಮಾಡಿದ ಹಣ, ಆ ಹಣ ಇಲ್ದೋದ್ರೆ ನಾವು ಎಲ್ಲಿ ಹೋಗೋದು ಹೇಳು? ನಮ್ಮ ಮಕ್ಕಳು ಕೂಡ ನಮ್ಮನ್ನು ಹೊರಗಾಕ್ಬಿಟ್ರು. ಇವಾಗ ನಮಗೆ ಆ ದೇವರೇ ಗತಿ.
ಹಾಗಂತ ರಂಗಯ್ಯ ವನಜ ಇಬ್ರು ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ರು. ರಾತ್ರಿ ಸಮಯನೂ ಆಯ್ತು. ಆವಾಗ ಮಾಣಿಕ್ಯಂನ ಆತ್ಮ ಅವ್ರ ಮುಂದ್ಗಡೆ ಬಂತು. ಮಾಣಿಕ್ಯಂ ಆತ್ಮ ನೋಡಕ್ಕೆ ತುಂಬಾನು ಭಯಂಕರವಾಗಿತ್ತು.
ನಿನಗೆ ನಿಜವಾದ ವಿಷಯ ಗೊತ್ತಾಗೋಯ್ತು. ಆದರೂ ಪರವಾಗಿಲ್ಲ, ನಾನು ನಿಮ್ಮ ಜೊತೆ ಒಂದು ಕೋರಿಕೆಯನ್ನು ಇಡ್ತಾ ಇದ್ದೀನಿ. ನೀನು ಆ ಕೋರಿಕೆಯನ್ನು ನೆರವೇರಿಸ್ತೀಯಾ? ಏನದು ಮಾಣಿಕ್ಯ ಕೋರಿಕೆ? ನೀನು ಏನು ಕೇಳಿದ್ರೂ ನಾನು ಮಾಡಲಿಕ್ಕೆ ಸಿದ್ಧವಾಗಿದ್ದೀನಿ. ದಯವಿಟ್ಟು ನನ್ನ ನನ್ನ ಹೆಂಡ್ತಿನ ಬಿಟ್ಬಿಡು. ನಿನ್ನ ಕೋರಿಕೆಯನ್ನು ನೆರವೇರಿಸುವ ಜವಾಬ್ದಾರಿ ನಂದು. ಎಷ್ಟೋ ವರ್ಷಗಳಿಂದ ಈ ಹೊಲದಲ್ಲಿ ಸುತ್ತಾಡ್ತಾ ಇದ್ದೀನಿ, ನನಗೆ ಅಂತ ಯಾರೂ ಇಲ್ಲ. ನೀನು ಕೂಡ ಆ ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೋ, ಆವಾಗ ನೀನು ನನ್ನ ಜೊತೆಲೇ ಇರ್ತೀಯ. ಏನು ಮಾತಾಡ್ತಿದ್ದೀಯ ಮಾಣಿಕ್ಯ ನೀನು? ನೀನು ಇಂಥವನು ಅಂತ ನಾನು ಅಂದ್ಕೊಂಡಿರಲಿಲ್ಲ. ದಯವಿಟ್ಟು ನಮ್ಮನ್ನು ಬಿಟ್ಬಿಡು, ನಾವು ಇಲ್ಲಿಂದ ಎಲ್ಲಿಯಾದರೂ ಹೋಗ್ಬಿಡ್ತೀವಿ.
ಹಾಗೆ ರಂಗಯ್ಯ ಎಷ್ಟೇ ಹೇಳಿದ್ರೂ ಮಾಣಿಕ್ಯಂ ಕೇಳಲೇ ಇಲ್ಲ. ಅವನು ರಂಗಯ್ಯನ ಕುತ್ತಿಗೆಯನ್ನ ಗಟ್ಟಿಯಾಗಿ ಹಿಡ್ಕೊಂಡ. ಆವಾಗ ವೆಂಕಟೇಶ್ವರ ಸ್ವಾಮಿಯ ಭಕ್ತೆಯಾದ ವನಜ ತಕ್ಷಣ ಮನೆಯೊಳಗಡೆ ಹೋದ್ಲು. ಅಲ್ಲಿರುವ ವೆಂಕಟೇಶ್ವರ ಸ್ವಾಮಿ ಮುಂದ್ಗಡೆ ಕೂತ್ಕೊಂಡು ಅವಳು ಕೈ ಮುಗ್ದು ಸ್ವಾಮಿಯ ಹತ್ತಿರ ಈ ರೀತಿ ಬೇಡ್ಕೊಂಡ್ಲು.
ಸ್ವಾಮಿ, ನಾವು ಇವಾಗ ತುಂಬಾ ಕಷ್ಟದಲ್ಲಿದ್ದೀವಿ. ನಿಮ್ನ ಬಿಟ್ರೆ ಈ ಕಷ್ಟದಿಂದ ನಮ್ನ ಯಾರಿಂದಲೂ ಹೊರಗೆ ತರಕ್ಕಾಗಲ್ಲ. ನಾನ್ ನಿಮ್ನ ಕೈ ಮುಗ್ದು ಕೇಳ್ಕೊತೀನಿ, ನಮ್ನ ಈ ಕಷ್ಟದಿಂದ, ಈ ದೆವ್ವದ ಕಾಟದಿಂದ ನೀವೇ ಕಾಪಾಡ್ಬೇಕು ಸ್ವಾಮಿ.
ಹಾಗಂತ ವನಜ ವೆಂಕಟೇಶ್ವರ ಸ್ವಾಮಿಯ ಹತ್ತಿರ ಬೇಡ್ಕೊಂಡ್ಲು. ತಕ್ಷಣ ವೆಂಕಟೇಶ್ವರ ಸ್ವಾಮಿ ಮಾಣಿಕ್ಯ ಮುಂದ್ಗಡೆ ಬಂದ್ರು. ಆವಾಗ ಆ ಬೆಳಕು ನೋಡಿ ಮಾಣಿಕ್ಯಂನಿಂದ ತಡ್ಕೊಳಕ್ಕಾಗ್ಲಿಲ್ಲ.
ಬದುಕಿರುವಾಗ ಎಷ್ಟೋ ಜನರಿಗೆ ತೊಂದರೆಯನ್ನು ಕೊಟ್ಟಿದ್ದೀಯ, ಆ ನಂತರನೂ ನಿನ್ನ ಬುದ್ಧಿ ಬದಲಾಗಲಿಲ್ಲ. ನಿನ್ನಂಥವರಿಗೆ ಶಿಕ್ಷೆಯನ್ನು ಕೊಡಲೇಬೇಕು.
ಹಾಗಂತ ವೆಂಕಟೇಶ್ವರ ಸ್ವಾಮಿ ಅವರ ವಿಷ್ಣು ಚಕ್ರದಿಂದ ಮಾಣಿಕ್ಯಂ ತಲೆನ ಕಡಿದ್ರು. ಸ್ವಲ್ಪ ಸಮಯದಲ್ಲಿ ಮಾಣಿಕ್ಯಂ ದೇಹ ಅಲ್ಲಿ ಸುಟ್ಟು ಬೂದಿಯಾಯಿತು.
ತುಂಬ ಧನ್ಯವಾದಗಳು ಸ್ವಾಮಿ. ನೀವು ಮಾತ್ರ ಇಲ್ಲದಿದ್ದರೆ ಇವತ್ತು ನನ್ನ ಪ್ರಾಣ ಹೋಗ್ತಾ ಇತ್ತು. ಅಪಾಯದಿಂದ ನಮ್ಮನ್ನು ಕಾಪಾಡಿದ್ರಿ. ನಿಮಗೆ ಎಷ್ಟು ಧನ್ಯವಾದಗಳು ಹೇಳಿದರೂ ಸಾಕಾಗಲ್ಲ.
ಹಾಗೆ ರಂಗಯ್ಯ ಹಾಗೂ ವನಜ ಇಬ್ರು ಕೂಡ ವೆಂಕಟೇಶ್ವರ ಸ್ವಾಮಿಗೆ ಧನ್ಯವಾದ ತಿಳಿಸಿದ್ರು. ವೆಂಕಟೇಶ್ವರ ಸ್ವಾಮಿ ಅವರನ್ನ ಆಶೀರ್ವಾದ ಮಾಡಿ ಅವ್ರು ಕಳ್ಕೊಂಡ ಹಣನ ಅವ್ರಿಗೆ ವಾಪಸ್ ಕೊಟ್ರು. ಆಮೇಲೆ ವೆಂಕಟೇಶ್ವರ ಸ್ವಾಮಿ ಅಲ್ಲಿಂದ ಮಾಯವಾದ್ರು.